ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಕ್ಯಾರೆಟ್ ಸೊಪ್ಪಿನ ಯೂಸ್ ಮಾಡಿಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ. ಯೂಶ್ವಲಾಗಿ ಎಲ್ಲರೂ ನಾವು ಕ್ಯಾರೆಟ್ನ ಯೂಸ್ ಮಾಡ್ತಾ ಇರ್ತೀವಿ, ಆದರೆ ಸೊಪ್ಪನ್ನ ಯೂಸ್ ಮಾಡೋದು ಕಡಿಮೆ. ಟೆರೆಸ್ ಮೇಲೆ ಕ್ಯಾರೆಟ್ ಗಿಡ ಬೆಳೆದಿತ್ತು, ಅದನ್ನು ಕಿತ್ತನಲ್ವ, ಅದು ಸೊಪ್ಪು ಇತ್ತು, ಅದನ್ನು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಯೂಸ್ ಮಾಡೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೆ. ನಾನು ಇದಕ್ಕೆ ಒಂದು ನಾಲ್ಕೈದು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ನಿಮಗೆ ಬೇಕೋ ಅಷ್ಟನ್ನ ತೊಗೊಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ, ಹಾಗೆ ಓಮ್ ಕಾಳಿದ್ರೆ ಅದನ್ನು ಸ್ವಲ್ಪ ಹೀಗೆ ಉಜ್ಜಿಬಿಟ್ಟು ಹಾಕ್ಕೊಂಡ್ರೆ ಒಳ್ಳೆಯದು. ಅದ್ರ ಜೊತೆಗೆ ನಾನು ಒಂದು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೆ, ಮತ್ತು ಕ್ಯಾರೆಟ್ ಏನು ಕಿತ್ಕೊಂಡು ಬಂದಿದ್ದೆ ಮೇಲಿಂದ ಅದನ್ನೇ ತುರಿದ್ಬಿಟ್ಟು ಹಾಕ್ಕೊಂಡೆ. ತುರಿದು ಹಾಕೊಳ್ಳೋ ಥರದ್ದು ಬೇರೆ ಯಾವ ತರಕಾರಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಸಣ್ಣಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪಿತ್ತು, ಅದು ಎಳೆದಿತ್ತು, ಅದನ್ನು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಈ ಥರದ್ದು ಹಾಕ್ಕೋಬೋದು. ಇದು ಕ್ಯಾರೆಟ್ ಸೊಪ್ಪನ್ನ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ದೆ. ಅದು ಕಡ್ಡಿ ಥರ ದಪ್ಪ ಇರುತ್ತೆ, ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಮೇಲಿರೋ ಭಾಗ ಮಾತ್ರ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೆ. ಇದನ್ನು ಒಂದು ಸಲ ಚೆನ್ನಾಗಿ ಹಾಗೆ ಡ್ರೈ ಆಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿಬಿಟ್ಟು ಕಲಿಸ್ಕೊಬೇಕು. ಯೂಶ್ವಲಾಗಿ ಕ್ಯಾರೆಟ್ ಸೊಪ್ಪು ಸಿಗಲ್ಲ, ನಾವು ಕ್ಯಾರೆಟ್ ತೊಗೊಳ್ಳುವಾಗ ಕ್ಯಾರೆಟ್ ಮಾತ್ರ ಇರುತ್ತೆ, ಸೊಪ್ಪು ಸಿಗಲ್ಲ. ಇನ್ ಕೇಸ್ ಯಾವಾಗಾದರೂ ಸಿಕ್ಕಿದ್ರೆ ಅದನ್ನ ಖಂಡಿತ ಯೂಸ್ ಮಾಡ್ಕೊಳ್ಳಿ, ಅದರಲ್ಲಿ ತುಂಬ ಹೆಲ್ತಿ ಬೆನಿಫಿಟ್ಸ್ ಇದೆ. ಈ ಕ್ಯಾರೆಟ್ ಜೊತೆಗೆ ಕ್ಯಾರೆಟ್ ಸೊಪ್ಪು ನಮಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ನಮಗೆ ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು. ಹಾಗೆ ಪೊಟ್ಯಾಷಿಯಮು ಈ ಥರ ತುಂಬ ವಿಟಮಿನ್ಸ್ ಇದೆ ಇದರಲ್ಲಿ. ಕ್ಯಾರೆಟ್ ಸೊಪ್ಪನ್ನ ಕಟ್ ಮಾಡುವಾಗಲೂ ನಮಗೆ ಕ್ಯಾರೆಟ್ ಫ್ಲೇವರೇ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರ ಅರೋಮಾ ಬರ್ತಾ ಇರುವಾಗ ನಮ್ಗೆ ಅದೇನು ಸೊಪ್ಪು ಇದೇನು ಬೇರೆ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಒಂದು ಹದಕ್ಕೆ ನಾವು ಕಲಸಿಟ್ಕೊಳ್ಬೇಕು ತೊಟ್ಟೋ ಥರ. ನಮ್ಮನೇಲೆ ಬಾಳೆ ಎಲೆ ಇತ್ತು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ತಟ್ಕೊತಾ ಇದ್ದೆ. ನಾರ್ಮಲ್ ಮಣೆ ಮೇಲೆ ತಟ್ಕೊಳ್ಳೋಕ್ಕಾಗಲ್ಲ, ಅಂಟ್ಕೊಂಡ್ಬಿಡುತ್ತೆ, ಹಾಗಾಗಿ ಈ ಥರದ್ದು ಯೂಸ್ ಮಾಡಿಕೊಂಡೆ. ಇನ್ನು ನಿಮ್ಗೆ ಏನಾದರೂ ಸರಿಯಾಗಿ ಸಮವಾಗಿ ತಟ್ಟಕ್ಕೆ ಬರಲಿಲ್ಲ ಅಂದರೆ ಈ ಥರ ಈ ಥರ ಅದ್ರ ಮೇಲೆ ಕವರ್ನ ಹಾಕ್ಕೊಂಬಿಟ್ಟು ನಾವು ಹೋಳಿಗೆ ಎಲ್ಲ ಹೇಗೆ ಸ್ಪ್ರೆಡ್ ಮಾಡ್ಕೊತೀವಿ ಆ ಥರ ಕೂಡ ಸ್ಪ್ರೆಡ್ ಮಾಡ್ಕೊಬೋದು. ಈಸಿಯಾಗೆ ತಟ್ಕೊಬೋದು, ಏನು ಕಷ್ಟ ಆಗಲ್ಲ. ನಾನು ರೊಟ್ಟಿ ಹೆಂಚನ್ನ ಚೆನ್ನಾಗಿ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ. ಅದ್ರ ಮೇಲೆ ಇದನ್ನು ಹಾಗೆ ಹಾಕಿದ್ರೆ ಸಾಕು, ಎಣ್ಣೆ ಏನು ಹಾಕೋದು ಬೇಡ. ಬೇಕಂದರೆ ಹಾಕೊಬೋದು, ಎಣ್ಣೆ ಹಾಕ್ತೇನೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಈ ಥರ ನನಗೆ ಕೊನೆಗೆ ಹೋಳಿಗೆ ಶೀಟ್ ಸಿಕ್ತು, ಅದ್ರ ಮೇಲೆ ಕೂಡ ಈ ಥರ ತಟ್ಕೊಬೋದು. ಇದಂತೂ ಇನ್ನೂ ಈಸಿಯಾಗುತ್ತೆ.
ನಮಗೆ ಎಷ್ಟು ತೆಳು ಬೇಕೋ, ಎಷ್ಟು ಅಗಲ ಬೇಕೋ ಅದನ್ನು ನಮಗೆ ಬೇಕಾದ ಥರ ತಟ್ಕೊಳ್ಬೋದು. ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡ್ ಡಿಶ್ ಏನೂ ಬೇಕಾಗಿಲ್ಲ. ಬೇಕು ಅಂದರೆ ನಾವು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನೂ ಹಾಕ್ಕೊಬೋದು. ಮಕ್ಕಳೆಲ್ಲ ತಿಂತೀವಿ ಅಂದ್ಬಿಟ್ಟು ನಾನು ಅದನ್ನು ಹಾಕಿರಲಿಲ್ಲ. ಬೇಕಂದರೆ ಹಾಕೊಬೋದು. ಏನು ಚಟ್ನಿ ಏನೂ ಬೇಕಾಗಲ್ಲ. ಒಂದು ಮೊಸರು ಜೊತೆ ತಿಂದ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಯಾರೆಟ್ ಸೊಪ್ಪು ಸಿಕ್ಕಿದಾಗ ಮರಿದೇ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ ಆಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. Thank you for watching.